ರಾಜಕೀಯ ಹೈಯರ್ ಆಫೀಸರ್ಸ್ ಎನ್ಕ್ವೈರಿ ಮಾಡಬೇಕು ನನಗೆ ಹೆಂಗೆ ಆಗ್ಬಾರ್ದು ನಾವು ಒಂದು ಸೈಡೆ ಮಾತಾಡಿದಂಗೆ ಆಗ್ಬಿಟ್ಟು ಹೈಯರ್ಸ್ ಹೈಯರ್ ಆಫೀಸರ್ಸ್ ಮಾಡಬೇಕು ಅಲ್ಲಿಗೆ ನೆಲೆಸ್ತಾನೆ ಹೈಯರ್ ಆಫೀಸರ್ಸ್ ಎನ್ಕ್ವೈರಿ ಮಾಡಿ ಅವ್ರಿಗೆ ಏನು ಅನಿಸ್ತೈತೆ ಅದು ಹೇಳಬೇಕು ನಿಮಗೆ

ಮುಖ್ಯಮಂತ್ರಿಗೆ ಏನಾದರೂ ಇದು ರಾಜಕೀಯ ಷಡ್ಯಂತ್ರ ಅಂತ ಯಾಕಂದರೆ ಮುಖ್ಯಮಂತ್ರಿ ಕಚೇರಿಯಿಂದ ಇಲ್ಲಿ ಫೋನ್ ಮಾಡಿಸಿ ಕೇಸ್ ರಿಜಿಸ್ಟರ್ ಮಾಡಿಸುವಂಥ ಕೆಲಸ ಮಾಡ್ತಾರೆ ಯಾರು ಹೇಳ್ತಾರೆ ಅದು ಹೇಳಿದ್ದಾರೆ ಯಾರು ಆ ಥರ ಆಗಿದೆ ಅಂದರೆ ಆರೋಪ ಆರೋಪ ನಾನು ಗೊತ್ತಿಲ್ಲ ನಾನು ಪ್ರಕರಣ ಏನು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಲ್ಲಿ ಕುರ್ಚಿ ಎಮ್ ಎಲ್ ಎರಾಗ ನಾ ತಿರುಗಾಡಬಾರ್ದು ಶಿವರಾಜ್ ಪಾಟೀಲ್ ತಿರುಗಾಡಬಾರ್ದು ಕುರ್ಚಿ ಎಮ್ ಎಲ್ ಎರ ಸೇಫ್ ಕಂಪೌಂಡ್ದಾಗ ಇರಬೇಕು ಅದಕ್ಕೆ ಮಾಡಾಕತ್ತಾರ ಅದ್ರ ರಿಯಾಕ್ಷನ್ ಪಬ್ಲಿಕ್ ಏನು ಕೊಡ್ತೈತಿ ನೋಡಬೇಕು ಇಲ್ಲ ಹೆಂಗೆ ಸಾಧ್ಯ ನಾನಾ ಇದ್ನಿ ರಮೇಶ್ ಕತ್ತಿ ಅವರು ಎಕ್ಸ್ ಎಮ್ ಪಿ ಇದ್ರು ಬ್ಯಾಕ್ ಡಿಸ್ಕಷನ್ ಮಾಡಕ್ಕೆ ವಾಟ್ ಟು ಡೂ ಅಬೌಟ್ ಡಿ ಸಿ ಸಿ ಬ್ಯಾಂಕ್ ಇಲೆಕ್ಷನ್ಸ್ ತಿರುಗಾಡಬಾರ್ದು ನಾವು ಅವ್ರ ಜೊತೆಗೆ ತಿರುಗಾಡಬಾರ್ದು ಮಾಡಿರಬೇಕು ನನಗೆ ಅನಿಸ್ತದೆ ಅವರು ಸೇಫ್ ಕಂಪೌಂಡ್ ಸೇಫ್ ಇರಬೇಕು ಕುರ್ಚಿ ಎಮ್ ಎಲ್ ಎರಿಯಾ ಸೇಫ್ ಬೇಕು ಹೊರಗಿನವ್ರು ಯಾರು ಬರಬಾರ್ದು ಹೊರಗಿನ ಹೊರಗಿನವ್ರ ಸರ್ ಇವಾಗ ಜಸ್ಟ್ ತಾವು ಹೇಳಿದಿರಿ ವೇದಿಕೆಯಲ್ಲಿ ಆಫ್ಟರ್ ದೀಪಾವಳಿ ನಮ್ಮ ನಮ್ಮ ಸ್ಟೇಜ್ ತೋರಿಸೋಣ ಅಂತ ಹೇಳಿ ಯಾವ ರೀತಿ ಕ್ರಮ ತಗೋತೀರಾ ಪರ್ಫೆಕ್ಟ್ ಹಿಂದಿನ ಅವ್ರು ಸುಭಾಷ್ ಚಂದ್ರ ಬೋಸ್ ಬ್ಯಾಕ್ವರ್ಡ್ ಬಂದಾಗಿಂದ ನಾ ಕೇಳ್ಕೊತದನ್ರಿ ನಾವು ಹುಟ್ಟಿಲ್ಲಾಗಿನ ಮತ್ತು ಬೇರೆ ಏನೋ ಮಾಡ್ರಿ ನೀವು ರಾಜಕಾರಣ ಹೇಳ್ತಾನೆ ರೀಚ್ ಸೀರ್ ಕಾಯ್ದೆ ಸೀರ್ ಮಾಡ್ರಿ ನನಗೆ ಹಳೆ ಮಂದಿ ಹೇಳಿ ಹೋಗಿದ್ರು ಆ ಪ್ರಕಾರ ಮಾಡ್ತಾರೆ ನಾವು ಸ್ಟೇಷನ್ಗೆ ಹೋಗ್ತೀರಾ ಸರ್ ಅದನ್ನ ಇಲ್ಲಪ್ಪ ಅದೇ ಹೇಳಿಲ್ಲ ಯಾವ ಒಬ್ಬ ಪಿ ಎಸ್ ಐನ್ ಕಂಪ್ಲೇಂಟ್ ಮಾಡೋಕೆ ಬಂದಿಲ್ಲ ಬಂದ್ರೂ ಉಪಯೋಗ ಆಗಲಿಲ್ಲ ಪಬ್ಲಿಕ್ ಕಡೆ ನಾವು ರಿಯಾಕ್ಷನ್ ತೋರಿಸಿ ದಟ್ ಇಸ್ ಮೈ ಜಾಬ್ ಪಬ್ಲಿಕ್ ಪಬ್ಲಿಕ್ ಎಲೆಕ್ಷನ್ದಾಗ ಈ ಡಿಸೀಸ್ ಬ್ಯಾಂಕ್ ಎಲೆಕ್ಷನ್ದಾಗ ಕಾರಣ ಶಿವರಾಜ್ ಮೇಲೆ ಕೇಸ್ ಹಾಕಿರೋದು ಅದು ರಮೇಶ್ ಕತ್ತಿ ಸೀಟ್ ಬರ್ತೈತಿ ರೀ ಈಗ ಹಂಗೆ ನನಗೆ ಅನ್ನಿಸ್ತೈತಿ ದಟ್ ಈಸ್ ದ ಫಸ್ಟ್ ರಿಯಾಕ್ಷನ್ ಸೆಕೆಂಡ್ ರಿಯಾಕ್ಷನ್ ಈಗ ಇದ್ದದ್ದು ಎಮ್ ಎಲ್ ಎ ಕುರ್ಚಿಗೆ ಏನದ ಅಂದಿಲ್ಲ ವೆರಿ ಡಿಫಿಕಲ್ಟ್ ಟು ಕಮ್ ಥ್ರೂ ಇಂಪಾಸಿಬಲ್ ನೆಕ್ಸ್ಟ್ ಇಂಪಾಸಿಬಲ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇಲ್ಲ ಬರಿಹಾ ಅದು ನಿಮ್ಮ ಒಪಿನಿಯನ್ ಓಕೆ ಸರ್ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು